ಇದೇ ಅಭಿಮನ್ಯು ಆನೆ ಆಗ ಮೂರ್ಕಲ್ ಕಲ್ಲಳ್ಳ ಆನೆ ಕ್ಯಾಂಪ್ನಲ್ಲಿ ಇದೆ ಸೇರಿತ್ತದು, ಅಲ್ಲಿದ ಆನೆ ಅದು. ರಾತ್ರಿ ದಾ ಇದು ದಾಟಿ ಆಗ ಕಂದಕ್ಕೆಲ್ಲ ಇರಲಿಲ್ಲ, ಅಲ್ಲಿ ಒಬ್ಬರದ್ದು ಭತ್ತದ ಗದ್ದೆಗೆ ಹೋಗ್ಬಿಟ್ಟಿದೆ ರಾತ್ರಿ ಅಭಿಮನ್ಯು.
ಅಭಿಮನ್ಯು
ಆಗ ಭತ್ತದ ಗದ್ದೆಗೆ ಹೋದವರು ಇವರು ರಾತ್ರಿ ಏನು ಮಾಡಿದ್ದಾರೆ, ಅದಕ್ಕೆ ಗುಂಡು ಹೊಡೆದ್ಬಿಟ್ಟಿದ್ದಾರೆ ಆನೆಗೆ. ಗುಡಿ ತೋಡ್ಬಿಟ್ಟು ಅದರ ಅದಕ್ಕೆ ಗುಳಿಗೆ ಬೀಳಿಸೋದು, ಆ ಗುಳಿಗೆ ಬಿದ್ದದು ಹಂಗೆ ಅದು ಆ ಗುಳಿಗೆ ಬಿದ್ದು ಅದರಲ್ಲಿ ಸಿಕ್ಕಿದ ಮರಿ ಆನೆ ಅದು ಅಭಿಮನ್ಯು.
ಅಭಿಮನ್ಯು. ಎಷ್ಟು
ಅಚ್ಚು ಬೆಲ್ಲನ ತೆಗೆದು ಅದರ ಆನೆದ ಪಕ್ಕಕ್ಕೆ ಹೊಡೆದೆ ಇದನ್ನು. ಅದು ಸೊಂಡ್ಲಾಕಿ ಮೂಸಿ ನೋಡಿ ಎತ್ಕೊಳ್ತು. ಅದು ರಾತ್ರಿಯಿಂದೇನು ಮೇವು ಇಲ್ಲಲ್ಲ, ಈಗ ಇದು ಹಾಕ್ಕೊಂಡು ತಗೊಂಡು ತಿಂತು.
ಅಂದರೆ ಅಭಿಮನ್ಯುನೇ ನಿಮಗೆ ಮೇಯ್ನ್ ಕಾರಣ. ನೀವು ಈಗ ಆನೆ ಡಾಕ್ಟ್ರು ಅಂತ ಅಲ್ಲಿಂದ ಹೋಗಿ.
ಹಾಂ, ಫಸ್ಟು ಅಭಿಮನ್ಯುನೇ ಅದು. ಅವತ್ತು ಚಿಕಿತ್ಸೆಗೆ ಅಂತೇಳಿ ಹೋಗದೆ ಹೋಗಿದ್ದರೆ ಇಲ್ಲ, ನನ್ನ ಲೆಕ್ಕಕ್ಕೆ ಬರ್ತಿರಲಿಲ್ಲ.
ಹೌದು.
ಅದೊಂದು ಬದುಕಿನಲ್ಲಿ ಒಂದು ಬದಲಾವಣೆ.
ಎಲ್ರಿಗೂ ನಮಸ್ಕಾರ. ಕಥಾಹಂದರಕ್ಕೆ ನಿಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತ. ಖ್ಯಾತ ಪಶುವೈದ್ಯರು ಚಿಟ್ಟಿಯಪ್ಪ ಸರ್ನ ಇವತ್ತು ಸಂದರ್ಶನ ಮಾಡೋಣ ಅಂತ ಬಂದಿದ್ದೀನಿ. ನೋಡಿ, ಕುಶಾಲನಗರ ಮಾರ್ಗವಾಗಿ ಬಂದರೆ ಇದು ಗುಡ್ಡೆ ಹೊಸೂರು ರೋಡು. ಈ ರೋಡಲ್ಲಿ ಬಂದರೆ ದುಬಾರೆ ಸಾಕಣೆ ಶಿಬಿರ ನಿಮ್ಗೆಲ್ರಿಗೂ ಗೊತ್ತೇ ಇದೆ. ಈ ರೋಡು ದುಬಾರೆ ಸಾಕಣೆ ಶಿಬಿರಕ್ಕೆ ಹೋಗುತ್ತೆ. ಇಲ್ಲಿಂದ ಈ ಕಡೆ ಬಂದರೆ ಇದೆ ಚಿಟ್ಟಿಯಪ್ಪ ಡಾಕ್ಟ್ರು ಮನೆ. ಆನೆಗಳ ಬಗ್ಗೆ ಅದರಲ್ಲೂ ಅಪಾರ ಜ್ಞಾನವನ್ನು ಹೊಂದಿರುವಂಥ ಚಿಟ್ಟಿಯಪ್ಪ ಡಾಕ್ಟ್ರ ಈ ಒಂದು ಸಂದರ್ಶನಕ್ಕೆ ನಿಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತ. ಬನ್ನಿ ಅವ್ರ ಮನೆಗೆ ಹೋಗೋಣ. ಮೈಸೂರು ದಸರಾದಲ್ಲಿ ಅಂಬಾರಿನ ಹೊತ್ತು ಎಲ್ಲರ ಗಮನ ಸೆಳೆದಿದ್ದ ಬಲರಾಮ ಇವತ್ತು ನಮ್ಮ ಜೊತೆ ಇಲ್ಲ. ಆ ಆನೆ ಆಗಿರ್ಬೋದು, ಗಜೇಂದ್ರ, ಅಭಿಮನ್ಯು, ಅರ್ಜುನ, ಸಾಕಷ್ಟು ಆನೆಗಳನ್ನ ಕ್ಯಾಪ್ಚರ್ ಮಾಡಿರೋದ್ರಲ್ಲಿ ನಮ್ಮ ಚಿಟ್ಟಿಯಪ್ಪ ಡಾಕ್ಟ್ರ ಒಂದು ನೆರವು ಬಹಳ ಇದೆ. ಅವ್ರನ್ನ ಮಾತಾಡ್ಸೋಣ ಬನ್ನಿ. ಇದು ಸರ್ ಚಿಟ್ಟಿಯಪ್ಪ ಸರ್ ಮನೆ. ಬನ್ನಿ ಒಳಗಡೆ ಹೋಗೋಣ. ಸರ್ ಇದ್ದಾರೆ. ಸರ್ ನಮಸ್ತೆ ಸರ್.
ನಮಸ್ತೆ ನಮಸ್ತೆ ನಮಸ್ತೆ.
ಹ್ಮ್ ತೋ ಖ್ಯಾತ ಪಶುವೈದ್ಯರು ಚಿಟ್ಟಿಯಪ್ಪ ಸರ್ ಇದ್ದಾರೆ ನಮ್ಮ ಜೊತೆ. ಸರ್, ಫಸ್ಟು ನೀವು ಪಶುವೈದ್ಯರಾಗಿ ಜಾಯಿನ್ ಆಗೋದು ಎಲ್ಲಿಗೆ ಸರ್?
ನಾನು ಸಾವಿರದ ಒಂಬೈನೂರ ಎಂಬತ್ತ ಮೂರರಲ್ಲಿ ಡಿಗ್ರಿ ಮುಗಿಸಿದ್ದು.
ಓಕೆ ಸರ್.
ಡಿಗ್ರಿ ಪದವಿ ಪ ವೆಟ್ನರಿ ಇದು ಪದವಿ ಮುಗಿಸಿದ್ದು. ಪದವಿ ಮುಗಿಸಿ ನಮಗೆ ಆಗ ಲೋಕಲ್ ಕ್ಯಾಂಡಿಡೇಟ್ ಅಂತ ಲೋಕಲ್ ಕ್ಯಾಂಡಿಡೇಟ್ ಅಂತೇಳಿ ಹುಣಸವಾಡಿ ಅಂತೇಳಿ, ನಂದಿನಾಥಪುರ ಹುಣಸವಾಡಿ, ಪಿರಿಯಾಪಟ್ಟಣ ಕುಶಾಲನಗರದ ಮಧ್ಯ ಹುಣಸವಾಡಿ ಅಂತ ಒಂದು ಪಶು ಆಸ್ಪತ್ರೆ, ಪಶು ಆಸ್ಪತ್ರೆಗೆ ಹಾಕಿದರು ಲೋಕಲ್ ಕ್ಯಾಂಡಿಡೇಟ್ ಟೆಂಪರರಿ ಅಪಾಯಿಂಟ್ಮೆಂಟ್ ಅಲ್ಲಿಗೆ.
ಹ್ಞೂ ಹ್ಞೂ ಹಾಂ
ಅದು ಒಂದು ಏಳೆಂಟು ತಿಂಗಳು ಅಲ್ಲಿ ಕೆಲಸ ಮಾಡ್ತಿದ್ದೆ. ಅಲ್ಲಿಗೆ ನೆಕ್ಸ್ಟು ನಮಗೆ ಪರ್ಮನೆಂಟ್ ಪೋಸ್ಟಿಂಗ್ ಕರೆದ್ರು, ಪೋಸ್ಟ್ ಸರ್ಕಾರದಿಂದ.
ಹ್ಞೂ
ಸೊ ಅದಕ್ಕೆ ಅಪ್ಲೈ ಮಾಡಿದೆ. ಅದಕ್ಕೆ ಅಪ್ಲೈ ಮಾಡಿದಾಗ ನನಗೆ ಪೊನ್ನಂಪೇಟೆಗೆ ಹಾಕಿದರು.
ವರ್ಗಾವಣೆಯಲ್ಲಿ ಸರ್ಕಾರ. ಆಗ ನಾನು ಆಗ ಈಗದಾಗಿ ನಾನು ಕನ್ಸಾಲಿಡೇಟೆಡ್ ಸ್ಯಾಲ್ರಿ ನಮಗೆ ಆಗ ವೆಟ್ನರಿ ಡಾಕ್ಟ್ರುಗಳಿಗೆ ಏನು ಈಗ ಸಾವಿರ ರೂಪಾಯಿ ಸಂಬಳ ಇದ್ದಾಗ ಅದಕ್ಕಿಂತ ಇನ್ನೂರು ರೂಪಾಯಿ ನಮಗೆ ಕಡಿಮೆ ಅಷ್ಟೇ, ಫಿಕ್ಸ್ಡ್ ಅದು. ಹಂಗೆ ನಾವು ಫಸ್ಟ್ ಎಂಟು ತಿಂಗಳು ಕೆಲಸ ಮಾಡಿದ್ದು ಎಂಟುನೂರು ರೂಪಾಯಿ ಸಂಬಳಕ್ಕೆ.
ಎಂಟುನೂರು ರೂಪಾಯಿ ಸಂಬಳ ಸ್ಟಾರ್ಟಿಂಗಲ್ಲಿ.
ಹಾಂ, ಎಂಟುನೂರು ರೂಪಾಯಿ ಸಂಬಳಕ್ಕೆ ಫಸ್ಟು. ಅಲ್ಲಿಂದ ಒಂದು ಏಳು ತಿಂಗಳು ಆದಮೇಲೆ ಪರ್ಮನೆಂಟ್ ಪೋಸ್ಟ್ ಕರೆದ್ರು, ಒಂದು ನೂರು ನೂರೈವತ್ತು ಇನ್ನೂರು ಪೋಸ್ಟ್ ಏನೋ ಕರೆದ್ರಾಗ ಇನ್ನೂರು ಪೋಸ್ಟಲ್ಲಿ ರಿಕ್ರೂಟ್ ಆದಾಗ ನನಗೆ ಪೋಸ್ಟಿಂಗ್ ಪರ್ಮನೆಂಟ್ ಪೋಸ್ಟಿಂಗ್ ಕೊಟ್ಟರು. ಪರ್ಮನೆಂಟ್ ಪೋಸ್ಟಿಂಗ್ ಕೊಟ್ಟಾಗ ಪೊನ್ನಂಪೇಟೆಗೆ ಹಾಕಿ ಹಾಕಿದರು ನನ್ನ. ಅದು ಇದರಲ್ಲಿ ಪೊನ್ನಂಪೇಟೆಯಿಂದ ವೃತ್ತಿ ಪ್ರಾರಂಭ ಆಯಿತು. ಅಲ್ಲಿ ಪೊನ್ನಂಪೇಟೆಯಲ್ಲಿ ಒಂದು ವರ್ಷ ಕೆಲಸ ಮಾಡ್ತಿರುವಾಗ ಆಗಿದೆ. ಆಗ ಇದೇ ಅಭಿಮನ್ಯು ಅಂತ ಹೇಳುವ ಆನೆಗೆ ಅಸಲಿಗೆ ನಾನು ಬರೀ ಇದೆ ಹಂದಿ ಕೋಳಿ ದನ ಆಡು ಕುರಿ ಇದು ಅಂತ ಬಿಟ್ಟರೆ ಈ ಆನೆದು ಇದರಲ್ಲಿ ಏನೂ ಇರಲಿಲ್ಲ ನಾನು ಇದರಲ್ಲಿ.
ಹೌದೌದು.
ಸೊ ಅಲ್ಲಿ ಇದ್ದಾಗ ಇದಾಗಿ ಅಕಸ್ಮಾತ್ತಾಗಿ ಇದೇ ಅಭಿಮನ್ಯು ಆನೆ ಆಗ ಮೂರ್ಕಲ್ ಕಲ್ಲಳ್ಳ ಆನೆ ಕ್ಯಾಂಪ್ನಲ್ಲಿ ಇದೆ ಸೇರಿತ್ತದು, ಅಲ್ಲಿದ ಆನೆ ಅದು ಅಭಿಮನ್ಯು.
ಅಭಿಮನ್ಯು. ಹ್ಞೂ
ಈ ಅಭಿಮನ್ಯು ಆನೆನ ಅಲ್ಲಿ ಮೂರ್ಕಲ್ ಕಾರ್ಮಾಡು ಮೂರ್ಕಲ್ ಕ ಇದು ಕಾರ್ಮಾಡು ಅಂತಿದೆ, ಬಾಳಲೆ ಆದಮೇಲೆ ಕಾರ್ಮಾಡು ಬಾರ್ಡ್ರ್, ಅದಾದಮೇಲೆ ನಾಗರಹೊಳೆ ಫಾರೆಸ್ಟ್ ಸ್ಟಾರ್ಟ್ ಆಗ್ತದೆ ಈಗ ಅದು. ಆಗ ಅದು ಕಲ್ಲಳ್ಳ ವಲಯಕ್ಕೆ ಬರ್ತಿತ್ತು. ಸೊ ಅಲ್ಲಿ ಆಗ ಟಿಂಬರ್ ಕೆಲಸ ಎಲ್ಲ ನಡೀತಿತ್ತು, ಟೀಕೆ ಎಕ್ಸ್ಟ್ರಾಕ್ಷನು ಅದು ಇದು ಮಾಡೋದು ನಡೀತಿತ್ತು. ಅದು ಏನೋ ಕೆಲಸಕ್ಕೆ ತಂದ ಆನೆನ ಅಲ್ಲಿ ಮೂರ್ಕಲ್ ಅಲ್ಲ ಇದು ಕಾರ್ಮಾಡು ಗೇಟದ ಪಕ್ಕದಲ್ಲಿ ರಾತ್ರಿಯಲ್ಲಿ ಕ್ವಾರ್ಟರ್ಸ್ ಪಕ್ಕದಲ್ಲಿ ಅದನ್ನ ಕ ಇದು ಮಾಡಿ ತಿಂಡಿ ಎಲ್ಲ ಕೊಟ್ಟು ಅಲ್ಲಿ ಕಾಡಿಗೆ ಬಿಟ್ಟದ್ದು. ಅದು ರಾತ್ರಿ ದಾ ಇದು ದಾಟಿ ಆಗ ಕಂದಕ್ಕೆಲ್ಲ ಇರಲಿಲ್ಲ, ಅಲ್ಲಿ ಒಬ್ರದ್ದು ಭತ್ತದ ಗದ್ದೆಗೆ ಹೋಗ್ಬಿಟ್ಟಿದೆ ರಾತ್ರಿ ಅಭಿಮನ್ಯು.
ಹ್ಞೂ ಅಭಿಮನ್ಯು ಅವರು.
ಆಗ ಭತ್ತದ ಗದ್ದೆಗೆ ಹೋದವರು ಇವರು ರಾತ್ರಿ ಏನು ಮಾಡಿದ್ದಾರೆ, ಅದಕ್ಕೆ ಗುಂಡು ಹೊಡೆದ್ಬಿಟ್ಟಿದ್ದಾರೆ ಆನೆಗೆ. ದುಡ್ಡು ಅಂದರೆ ದೊಡ್ಡಲ್ಲ, ಸಣ್ಣ ಸಣ್ಣ ಚರೆ ಏಟು, ಅದು ಮೇಯಿಡಿ ಎರಡು ಮೂರು ಗುಂಡು ಹೊಡೆದಿದ್ದಾರೆ, ಅದು ಮೇಯಿಡಿ ಗುಂಡಾಗ್ಬಿಡ್ತು ಅದಕ್ಕೆ.
ಹಾಂ ಹಾಂ
ಅದು ಆನೆಗೆ ಸಿಟ್ಟು ಬಂದುಬಿಡ್ತು. ಸಿಟ್ಟು ಬಂದುಬಿಟ್ಟು ಅದು ಗದ್ದೆ ಗದ್ದೆನೆಲ್ಲ ತುಳಿದಾಡಿ ಮಾಡಿ ಎಲ್ಲ ಆಗಿ ಬೆಳಕಾದರೂ ಆನೆ ಹೊರಗೆ ದಾಟಲಿಲ್ಲ, ಗದ್ದೆಯಲ್ಲೇ ನಿಂತುಬಿಡ್ತು, ಭತ್ತದ ಗದ್ದೆಯಲ್ಲಿ. ಭತ್ತದ ಗದ್ದೆಯಲ್ಲಿ ನಿಂತುಬಿಡ್ತು. ಮಾವುತ ಹತ್ರ ಹೋದರೆ ಮಾವುತನ ಆಟ ಆಡಿಸ್ಕೊಂಡು ಹೋಗ್ತಿತ್ತು, ಗಲಾಟೆ ಮಾಡ್ತಿತ್ತು. ಆ ಮಾವುತನ ಹತ್ರ ತಗೊಳ್ತಿರಲಿಲ್ಲ.
ಆಲ್ರೆಡಿ ಹಿಡ್ದಾಗಿತ್ತ ಸರ್ ಅದನ್ನ ಅವಾಗ?
ಹಾಂ, ಹಿಡಿದು ಪಳಗಿ ಕೆಲಸ ಮಾಡ್ತಿದ್ದಾನೆ ಅದು.
ಅದು ಹಿಡ್ದಿದ್ದು ಹೇಗೆ ಸರ್, ಅದೊಂದು ಸ್ವಲ್ಪ ನನಗೆ ಹೇಳ್ಬೋದಾ?
ಅಲ್ಲ, ಅಬ ಅಭಿಮನ್ಯುನ ಅದು ನನಗೆ ಇಲ್ಲ. ಆಗ ನಾನು ನನಗೆ ತಿಳಿದು ಬಂದ ಮಾಹಿತಿಯಲ್ಲಿ ಅದು ಈ ಕಪ್ಪ ಕಪ್ಪ ಮೆಥಡ್ ಅಂತ, ಇದು ಇದು ಗುಳಿಯ ವಿಧಾನ ಅಂತ ಹೇಳ್ತೀವಿ ಕನ್ನಡದಲ್ಲಿ ಹೇಳಬೇಕಾದ್ರೆ.
ಹ್ಞೂ
ಇದು ಒಂದು ಬಯಲು ಶಿಕಾರಿ, ಬಯಲು ಶಿಕಾರಿ ಓಪನ್ ಆಗಿ ಡ್ರೈವ್ ಮಾಡ್ಕೊಂಡು ಬಂದು ಇದು ಮಾಡಿ ಹಿಡಿಯೋದು. ಅದು ನಂತರ ಕೆಡ್ಡ ಆಪ್ರೇಷನ್ನು, ಕೆಡ್ಡ ಮೆಥಡು.
ಕೆಡ್ಡಕ್ಕೆ ಬೆಳೆಸೋದು.
ಕೆಡ್ಡ ಮೆಥಡ್ ಮುಗಿದ ನಂತರ ಈ ಗುಳಿಯ ವಿಧಾನ ಅಂತ. ಅಥವಾ ಹಾಂ, ಗುಳಿ ಗುಳಿ ಅಂದರೆ ಪಿಟ್ಟು, ಗುಂಡಿ, ಬಾವಿ ಹಂಗೆ ಗುಂಡಿ ತೆಗೆದು ಗುಳಿ ಗುಳಿ ತೋಡ್ಬಿಟ್ಟು ಅದರ ಅದಕ್ಕೆ ಗುಳಿಗೆ ಬೀಳಿಸೋದು, ಆ ಗುಳಿಗೆ ಬಿದ್ದದು ಹಂಗೆ ಅದು ಆ ಗುಳಿಗೆ ಬಿದ್ದು ಅದರಲ್ಲಿ ಸಿಕ್ಕಿದ ಮರಿಯಾನೆ ಅದು ಅಭಿಮನ್ಯು.
ಗುಳಿಯ ವಿಧಾನ. ಅದು ಗುಳಿ. ಹಾಂ, ಅಂದರೆ ಗುಂಡಿನ ತೋಡ್ಬಿಟ್ಟು. ಹ್ಞೂ. ಅಭಿಮನ್ಯು ಎಷ್ಟು ವರ್ಷ ಆಗಿದ್ದು ಸರ್ ಅವಾಗ ಅವ್ನು ಸಿಕ್ಕಿದಾಗ?
ಆಗ ಅದು ನನಗೆ ತಿಳಿದ ಬಂದಂಗೆ ಆಗ ಎಂಟು ಏಳು ವರ್ಷ ಎಂಟು ವರ್ಷದೇನೋ ಅಷ್ಟು ಚಿಕ್ಕದದು.
ಅಷ್ಟು ಚಿಕ್ಕವನು.
ಆಗ
ಅವನ ತಾಯಿ ಜೊತೆ ಸಿಕ್ಕಿದ್ದ?
ತಾಯಿ ಜೊತೆಲೇ ಆಗಿರಬೇಕು, ಬಿದ್ದಿರಬೇಕದು ಯೂಶಲಿ.
ಹ್ಞೂ ಹ್ಞೂ ಹ್ಞೂ
ಅಥವಾ ಆ ಗುಂಪಿನಲ್ಲಿ ಬರುವಾಗ ಇನ್ನು ಬೇರೆ ಆನೆ ಬರೋದಿಲ್ಲ, ಅದಷ್ಟು ಮಾಹಿತಿ ನನಗಿಲ್ಲ ಆಗ ಅದು ಓ ಇದಾಗಿ. ಆಗ ನಾನು ಬರುವಾಗ ಅದು ಸ್ವಲ್ಪ ದೊಡ್ಡ ಆನೆನೇ, ನಂದು ಪೀರಿಯಡ್ ತಲುಪುವಾಗ ಆಗ ಒಂದು ಇಪ್ಪತ್ತು ಇಪ್ಪತ್ತೈದು ಆ ಆಸ್ಪಾಸದು ಆ ವರ್ಷದ ಆನೆ ಅದು ಆಗ ಇದರಲ್ಲಿ.
ಇಪ್ಪತ್ತೈದು ವರ್ಷದಲ್ಲಿ.
ಸೊ ಹಾಗೆ ಇವರು ಇನ್ನೇನು ಮಾಡೋದು, ಅದು ಗದ್ದೆಯಿಂದ ದಾಟಿಸ್ಬೇಕಲ್ಲ, ಹತ್ತು ಐದು ಗಂಟೆ ಒಂಬತ್ತಾಯಿತು, ಬ ಇದು ಬರ್ತಾ ಇಲ್ಲ, ಮಾವುತನ ತಗೊಳ್ತಾ ಇಲ್ಲ, ಆ ಥರ ಸೇರಿಸ್ತಾ ಇಲ್ಲ ತಿಳುವ ಇದರಲ್ಲಿ ಇವರು ಇನ್ನು ಡಾಕ್ಟ್ರ್ ನೋಡ್ಕೊಂಡು ಹೊರಟರು. ಅಲ್ಲಿ ಆಗ ಯಾರೂ ಒಪ್ಕೊಳ್ಳಲಿಲ್ಲ, ಆಗೋದಿಲ್ಲ ಅಂತ. ಕೊನೆಗೆ ಯಾರೋ ಒಬ್ಬರು ಹೇಳಿದಂತೆ ಅಲ್ಲಿ ಪೊನ್ನಂಪೇಟೆಯಲ್ಲಿ ಒಬ್ಬ ಹುಡುಗ ಬಂದಿದ್ದಾನೆ, ಅವನು ಒಂದ್ಸತಿ ಕೇಳಿ ನೋಡಿ ಅಂತ
ಇನ್ನೂ ಚಿಕ್ಕ ಏಜ್ ಆಗ ಸರ್ ನಿಮಗೆ.
ಅಂತ ಅವರು ಬಂದರು ಪಾಪ ರೇಂಜರು ಬಂದು ಹೀಗಾಯಿತು ಹೀಗಾಯಿತು ಅಂತ. ನಾನು ಅದೇನು ಸರಿ ನೋಡೋಣ, ಇದೊಂದು ಹೇಗೆ ಆನೆದೊಂದು ಟ್ರೀಟ್ಮೆಂಟು ಫಸ್ಟ್ ನಂದು,
ಅದೇ ಫಸ್ಟ್ ಟೈಮು ಅಭಿಮನ್ಯುಗೆ ನೀವು ಅವನ ಆರೋಗ್ಯ ನೋಡೋಕೆ ಹೋಗಿದ್ದು.
ಹಾಂ ಫಸ್ಟ್ ಟೈಮ್ ನಂದು ಆನೆಗೆ ಅಂತೇಳಿ ಟ್ರೀಟ್ಮೆಂಟ್ ಅಂತ ಪ್ರಾರಂಭ ನಂದು ಫಸ್ಟ್ ಅದಕ್ಕೆ ಹೇಳಿ ಹಂಗೆ ಆಯಿತು ಬರ್ತೀನಿ ನೋಡೋಣ ಏನು ಅಂತ ಅಂಥೇಳಿ ಹೋಗ್ತಾ ರೇಂಜ್ ಆಫೀಸರು ಹೇಳಿದರು, ಹಿಂಗೆ ಆಯಿತು ಡಾಕ್ಟ್ರೆ, ಹಿಂಗಾಗಿದೆ ಹಿಂಗಾಗಿದೆ ಅಂತೇಳಿ. ಇನ್ನು ಅಲ್ಲಿ ಪೊನ್ನಂಪೇಟೆಯಿಂದ ಇನ್ನು ಅದಕ್ಕೆ ಏನೆಲ್ಲ ಔಷಧಿ ಬೇಕು ಅದೆಲ್ಲ ತಗೊಂಡು <clears throat> ಎಲ್ಲ ಹಂಗೆ ಹೋಗ್ತಾ ಇನ್ನು ಇವರು ಆಗ ನನಗೆ ಎಲ್ಲ ಹೇಳಿದ್ದು, ಆ ಮಾವುತನ ತಗೊಳ್ತಿಲ್ಲ ಆ ಥರ. ಮತ್ತು ಇನ್ನೀಗ ನಾನು ಇಂಜೆಕ್ಷನ್ ಆಗ ಈ ಟ್ಯಾಂಕ್ಲೈಸರ್ ಔಷಧಿ ಗನ್ನು ಇಂಥದ್ದೆಲ್ಲ ಬಂದಿಲ್ಲ ಯಾವುದು. ಹಾಗೆ ಹೋದಾಗ ಅವರು ನನಗೆ ಗೊತ್ತಿಲ್ಲ ಈಗ ಆನೆದು ಏನು ಟೇಸ್ಟು ಎಂಥದ್ದು ಏನು ಅದನ್ನು ಇದು ಮಾಡಬೇಕು ಅಂತ ಹೇಳೋದು ಎಲ್ಲ ಗೊತ್ತಿಲ್ಲ ನನಗೆ ಇನ್ನು. ಸೊ ಆಗ ಅವ್ರು ಹೇಳಿದರು, ಸರ್ ಬೆಲ್ಲ ಅಂದರೆ ಇಷ್ಟ, ಕಬ್ಬು ಇಷ್ಟ, ಅದಕ್ಕೆ ಇದೆಲ್ಲ ಇಷ್ಟ ಅಂತ ಹೇಳಿ. ಇನ್ನು ಕಬ್ಬು ಆಗ ಪೊನ್ನಂಪೇಟೆ ಅಲ್ಲಿ ಎಲ್ಲಿಯೂ ಹಂಗೆ ಮಾರೋದು ಇಲ್ಲ, ಸಿಗೋದು ಇಲ್ಲ. ಸೊ ಅದರಿಂದ ಹಾಗಾದರೆ ಬೆಲ್ಲ ತಗೊಳ್ಳಿ, ಒಂದು ಎರಡು ಕೆ ಜಿ ಮೂರು ಕೆ ಜಿ ಅಷ್ಟು ಬೆಲ್ಲ ತಗೊಳ್ಳಿ, ಬಾಳೆಹಣ್ಣು ಆಗ್ತದೆ ಸರ್, ತೆಂಗಿನಕಾಯಿ ತಗೊಳ್ತದೆ ಸರ್ ಹೇಳಿದ್ರು. ಸರಿ ಆಯಿತು, ಅದೇ ತಗೊಳ್ಳಿ ಹಾಗಾದರೆ ತೆಂಗಿನಕಾಯಿ ಬಾಳೆ, ಅದಕ್ಕೇನು ಪ್ರೀತಿದು ಅಂತ ಹೇಳೋದು ಅದನ್ನ ತಗೊಳ್ಳಿ ಅಂತ ಅಂತೇಳಿ ಅವರು ಅದೆಲ್ಲ ತಗೊಂಡ್ರು. ಸುಮಾರು ಎರಡು ಮೂರು ಕೆ ಕೆ ಜಿ ಬೆಲ್ಲ ತಗೊಂಡ್ರು, ಒಂದು ಮೂರು ನಾಲ್ಕು ತೆಂಗಿನಕಾಯಿ ತಗೊಂಡ್ರು, ಸ್ವಲ್ಪ ಕಬ್ಬು ಸಿಗಲಿಲ್ಲ, ಬಾಳೆಹಣ್ಣು ಒಂದು ಗೊನೆನೇ ತಗೊಂಡ್ರು. ತಗೊಂಡು ಎಲ್ಲ ಹೋದವು ಸ್ಥಳಕ್ಕೆ. ಸ್ಥಳಕ್ಕೆ ಹೋದಾಗ ಆನೆ ಹಂಗೆ ನಿಂತಿದೆ, ದೂರ ಜನ ಎಲ್ಲ ಮಾವುತರು ಎಲ್ಲ ದೂರದಲ್ಲೇ ಇದ್ದಾರೆ ಇದರಲ್ಲಿ. ಇನ್ನು ಕೊನೆಗೆ ಇನ್ನು ಆಗ ನನಗೆ ಭಯ ಭಯ ಅಂತ ಹೇಳೋದಂತೂ ಅಂತ ಇದರಲ್ಲಿ ಇರಲಿಲ್ಲ. ಇನ್ನು ಯಂಗ್ಸ್ಟರ್ ಬೇರೆ, ಅದು ಓಡಿದರೆ ಓಡೋಕ್ಕೂ ಸರಿ ಅಂತೆಲ್ಲ ಹೇಳೋ ಒಂದು ಧೈರ್ಯ ಇತ್ತು ಇದರಲ್ಲಿ. ಆ ಬೆಲ್ಲನ ಕೈಲಿ ಇಸ್ಕೊಂಡು ಮಾವುತನಿಗೆ ಹೇಳಿದೆ, ಹೋಗಪ್ಪ ನೋಡೋಣ ಅಂತ. ಸ್ವಾಮಿ ಇಲ್ಲ ಬಿಡೋದಿಲ್ಲ.
ಯಾರಿದ್ರು ಸರ್ ಅವಾಗ ಮಾವುತ ಅಭಿಮನ್ಯುಗೆ?
ಮಾವುತ ಸಣ್ಣಪ್ಪ ಅಂತೇಳಿ, ವಸಂತಂದಪ್ಪ, ವಸಂತಂದಪ್ಪ ಸಣ್ಣಪ್ಪ ಅಂತ.
ಈಗ ವಸಂತಣ್ಣವರ ತಂದೆ? ಹಾಂ ಹಾಂ. ಹ್ಞೂ.
ಓ ಇನ್ನು ದೂರದಿಂದ ನಾನು ಹಂಗೆ ಹೋಗ್ಬಿಟ್ಟು ದೊಡ್ಡ ಆಗ ಈ ಬೆಲ್ಲ ಅಗಲಗಲ ಬರ್ತಿತ್ತು ನೋಡಿ ನಮ್ಮ ಅಚ್ಚು ಬೆಲ್ಲ.
ಅಚ್ಚು ಬೆಲ್ಲ. ಹಾಂ,
ಅಚ್ಚು ಬೆಲ್ಲನ ತೆಗೆದು ಅದರ ಆನೆದ ಪಕ್ಕಕ್ಕೆ ಹೊಡೆದೆ ಇದನ್ನು. ಅದು ಸೊಂಡ್ಲಾಕಿ ಮೂಸಿ ನೋಡಿ ಎತ್ಕೊಳ್ತು. ಅದು ರಾತ್ರಿಯಿಂದೇನು ಮೇವು ಇಲ್ಲಲ್ಲ, ಈಗ ಇದು ಹಾಕ್ಕೊಂಡು ತಗೊಂಡು ತಿಂತು. ಅಲ್ಲಿಂದ ಪುನಃ ಇನ್ನೊಂದೆರಡು ಎಸ್ದೆ ಇದರಲ್ಲಿ. ಸೊ ಅಲ್ಲಿಂದ ಇನ್ನೊಂದು ಸ್ವಲ್ಪ ಮುಂದಕ್ಕೆ ಎಸ್ದೆ, ಅಲ್ಲಿಂದನೂ ಅದು ತಿರುಗಿತು ತಿರುಗಿತು ನೋಡಿತು, ನೋಡಿ ಪುನಃ ತಗೊಳ್ತು. ತಗೊಂಡು ಇನ್ನು ಮಾವುತನ ಕರೆದೆ, ಬಾ ನೀನು ನನ್ನ ಹತ್ರ ನಿಂತ್ಕೋ, ಇದು ನೀನು ಯಾಕು ಈಗ ಒಂದೆರಡು ಮೂರು ಬೆಲ್ಲ ಮುಂದಕ್ಕೆ ಹಾಕು, ಬರಲಿ ಅದು ಮುಂದಕ್ಕೆ ನೋಡೋಣ ಅಂತ ಇದಾಗಿ ಅಲ್ಲಿಂದ ಇವ ಹಾಕಿದ ಮಾವುತ ಇದೆಲ್ಲ ಹಾಕಿ ಅವನು, ನೀವು ಓಡೋಕ್ಕೆ ಹೋಗಬೇಡ, ನೀನು ನಿಲ್ಲಬೇಕು ಸರಿಯಾಗಿ, ಬೆಲ್ಲ ಹಾಕ್ತಾಯಿರು ನೋಡೋಣ ಅದು ಸಮಾಧಾನ ಆಗಲಿ ಅಂತ ಹೇಳ್ಕೊಂಡು ಅಂತ. ಹಾಗೆ ಅದು ಇವನು ಅಂತೂ ಮಾನಸಿಕವಾಗಿ ಗ್ಯಾರಂಟಿ ಎದುರಿಂದ ಹೋಗಲಿಕ್ಕೆ ಅವನಿಗೆ ಅಷ್ಟು ಧೈರ್ಯ ಇರಲಿಲ್ಲ ನನ್ನ ನನ್ನ ಅಂದಾಜಲ್ಲಿ. ಸೊ ಅಂತೂ ಇಲ್ಲ ಹೋಗಪ್ಪ, ನೀ ಹಾಕ್ಕೊಂಡು ಹಾಕ್ಕೊಂಡು ಹೋಗೋದ್ರ ಮುಖಕ್ಕೆ ಬೆಲ್ಲ ಎಸ್ಕೊಂಡು ಎಸ್ಕೊಂಡು ಹೋಗು, ತಗೊಳ್ಳಿ ಅದು ತಗೊಂಡು ತಿಂತಾ ಇರಲಿ ಅಂತೇಳಿ ಹಂಗೆ ಹೋಗಿ ಹಿಂದ್ಗಡೆ ತೊಡೆನೆಲ್ಲ ತಟ್ಟಿದೆ. ತೊಡೆನ ತಟ್ಟಿ ಹಂಗೆ ಹೊಟ್ಟೆ ಸವರ್ಕೊಂಡು ಇದಾಗಿ ಆನೆ ಸೇರಿಸ್ಕೊಳ್ತವನ್ನ. ಇನ್ನು ಅಲ್ಲಿಂದ ನಾನು ಬರ್ತೀನಿ, ನೀನೀಗ ಈಗ ಬನ್ನಿ ಸ್ವಾಮಿ, ನಾನು ತೊಂದರೆ ಇಲ್ಲ ಈಗ ಅಂತ ಹೇಳ್ದೆ. ಹೋದೆ ಹತ್ರ, ಶೂ ಎಲ್ಲ ಬಿಚ್ಚಿ, ಕೆಸರು ಗದ್ದೆ ಭತ್ತದ ಗದ್ದೆ ಇದರಲ್ಲಿ ಶೂ ಎಲ್ಲ ಬಿಚ್ಚಿ ಪ್ಯಾಂಟೆಲ್ಲ ಮಡಚಿಬಿಟ್ಟು ಹೋದೆ. ಹೋಗಿ ಆನೆ ಎಲ್ಲ ತಟ್ಟಿ ಎಲ್ಲ ನೋಡಿದೆ. ನೋಡಿ ಇದಾಗಿ ಅದಕ್ಕೆ ಇನ್ನೂ ಹೊರಗೆ ತೆಗೆದುಬಿಡು, ಭತ್ತದ ಗದ್ದೆಯಿಂದ ಈಗ ಹೊರಗೆ ದಾಟಿಸ್ಕೊಂಡು ಮೇಲಕ್ಕೆ ತಗೊಂಡು ಬಾ ಅಂಥೇಳಿ ಆನೆಲ್ಲ ಹೊರಗೆ ತಗೊಂಡು ಬಂದರು. ಹೊರಗೆ ತಗೊಂಡು ಬಂದು ಎಲ್ಲ ಸರಿಯಾಗಿ ಪರೀಕ್ಷೆ ಮಾಡಿದೆ. ನೋಡುವಾಗ ಎಲ್ಲ ಸ್ಕಿನ್ ಡೀಪ್ ಅಷ್ಟೇ, ಅದು ಹಾಂ ಆಡಲಿಲ್ಲ ಆಡಲಿಲ್ಲ.
ಮುಟ್ಟಿಸ್ಕೋತ ಸರ್ ನಿಮ್ಮನ್ನ? ಏನೋ ಅಗ್ರೆಸಿವ್ ಥರ ಏನೋ ಆಡಲಿಲ್ಲ, ನಿಮ್ಮನ್ನ ಮುಟ್ಟಿಸ್ಕೋತು. ಹಾಂ
ಅವಕ್ಕೂ ಒಂದು ಇದು ಇರ್ತದೆ, ಅವು ಗೇಜ್ ಮಾಡ್ತದೆ ಏನಾಗ್ತಾ ಉಂಟು ಎಂಥದ್ದು ಅಂತ ಹೇಳೋದನ್ನು.
ಹಾಂ ಹಾಂ,
ಅದು ಇದರಿಂದ ಏನೋ ಅಂತ ಇದು ಮಾಡಲಿಲ್ಲ. ಇದು ಮಾವುತ ಇದ್ದಾಗ ಇದು ಮಾವುತನ ತಗೊಳ್ತು. ಮಾವುತ ತಗೊಂಡ್ಮೇಲೆ ಅವನ ಕಮಾಂಡಿಗೆ ಬಂತದು ಆನೆ ಒಂದು ಇದರಿಂದ. ಸೊ ಅಲ್ಲಿಂದ ಮಲಗಿಸು ಅಂತ ಹೇಳಿದೆ, ಮಲಗಿಸಿದ ಎಲ್ಲ ಮಾಡಿ ನೋಡಿದೆ ಎಲ್ಲ. ಒಂದೆರಡಕ್ಕೆ ಇನ್ಸಿಷನ್ ಹಾಕಿದೆ. ಇನ್ಸಿಷನ್ ಹಾಕಿ ಒಂದಿಷ್ಟು ಆಳದಲ್ಲಿ ಹೊರಗೆ ಕುಯ್ದೆ. ಕುಯ್ದಾಗ ಚಿಲ್ಲಿಲ್ಲ, ಸಿಗ್ತಾಯಿಲ್ಲ. ಇನ್ನು ಸ್ವಲ್ಪ ಒಳಗೆ ಹೋಗಬೇಕು. ಇನ್ನು ಸಣ್ಣ ಸಣ್ಣ ಚರೆ ಇಟ್ಟು ಅದೇನು ಆಗೋದಿಲ್ಲ, ಅದಕ್ಕೆ ಇಂಜೆಕ್ಷನೆಲ್ಲ ವಾಸಿ ಮಾಡ್ಬೋದು. ಸುಮ್ಮನೆ ನಾನು ಅಲ್ಲಿ ಅದು ಮೈ ಇಡೀ ಉಂಟು, ಅದಕ್ಕೆ ನಾನೊಂದು ಐವತ್ತು ಇನ್ಸಿಷನ್ ಹಾಕಬೇಕು ಅಲ್ಲಿ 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 ಅಂತ. ಸೊ ಅಷ್ಟು ಗಾಯಗಳೆಲ್ಲ ಮಾಡೋದು ಬೇಡ, ಅದು ಒಣಗ್ತದೆ. ಅದು ಎಸೆಪ್ಟಿಕ್ ಉಂಡು ಅಂತ ಹೇಳ್ತೀವಿ ನಾವು. ಅಂದರೆ ಅದು ಆ ಕಾವುಗೆ ಒಳಗೆ ಎಂಟ್ರ್ ಆಗುವಾಗ ಅದು ಏನಾಗ್ತದೆ, ಆ ಇದರಲ್ಲಿ ಇದಾಗ್ತದೆ, ಸೆಪ್ಟಿಕ್ ಆಗೋದಿಲ್ಲ.
ಸೆಪ್ಟಿಕ್ ಆಗೋಲ್ಲ
ಹಾಂ, ಅಕಸ್ಮಾತ್ ಅದು ಕೊರೆದುಕೊಂಡು ಈ ದೊಡ್ಡ ಬುಲೆಟ್ ಎಲ್ಲ ಆಗಿ ಒಳಗೆ ಹೋದಾಗ ತೂತ ಹೆಚ್ಚಿರ್ತದೆ, ಸೆಪ್ಟಿಕ್ ಆಗ್ತದೆ, ಇದಾಗ್ತದೆ.
ಆಗಿದ್ದರೆ ಸೆಪ್ಟಿಕ್ ಆಗೋ.
ಇದು ಒಳಗೆ ಎಂಟ್ರ್ ಆಗಿಬಿಟ್ಟಿರ್ತದೆ, ಹೊರಗಡೆ ಸ್ಕಿನ್ ಕ್ಲೋಸ್ ಆಗಿರ್ತದೆ.
ಹ್ಞೂ ಹಾಂ
ಅದರಿಂದ ಅದು ಏಸೆಪ್ಟಿಕ್ ಉಂಡು ಅಂತ ಹೇಳ್ತೀವಿ ನಾವು, ಗನ್ ಶಾಟ್.
ಹ್ಞೂ
ಅಂದರೆ ಆ ಹೀಟಿಗೆ ಅಲ್ಲಿ ಬೆಂದ್ಕೊಂಡು ಹೋಗ್ತದೆ, ಕ್ರಿಮಿಗಳು ಯಾವುದು ಇದು ಇರೋಕ್ಕಾಗಲ್ಲ.
ಹ್ಞೂ
ಕ್ರಿಮಿಗಳು ಹೊರಗಿಂದ ಸೇರಬೇಕು, ಸೇರಲಿಕ್ಕೆ ಜಾಗ ಇರೋದಿಲ್ಲ, ಕ್ಲೋಸ್ ಆಗಿಬಿಟ್ಟಿರ್ತದೆ. ಅದೇ ದೊಡ್ಡದಾದರೆ ಆ ತೂತ ಹಂಗೆ ಉಳಿದು ಹೋಗ್ತದೆ, ಕ್ರಿಮಿ ಎಲ್ಲ ಸೇರ್ತದೆ, ಇನ್ಫೆಕ್ಷನ್ ಆಗ್ತದೆ. ಸೊ ಅಲ್ಲಿಂದ ಅಂತೂ ಪೇನ್ ಕಿಲ್ಲರ್, ಅದಕ್ಕೆ ಇನ್ನೇನೆಲ್ಲ ಕೊಡಬೇಕು ಔಷಧಿ, ಇಂಜೆಕ್ಷನು ಅದೆಲ್ಲ ಕೊಟ್ಟು ಟ್ರೀಟ್ಮೆಂಟ್ ಮಾಡಿ ಇನ್ನು ನಾವು ವಾಪಸ್ ಕಳಿಸಿದರು. ಇನ್ನು ಪುನಃ ಒಂದೊಂದು ಮೂರು ದಿವಸ ಕೊಡಬೇಕು ಪೇನ್ ಕಿಲ್ಲರ್ ಅಂತ ಹೇಳಿದೆ ಅವರಿಗೆ. ಪುನಃ ಮಾರನೇ ದಿವಸ ಹಸಿರಿಗೆ ಡಿ ಎಫ್ ಒನಿಗೆಲ್ಲ ಮೆಸೇಜ್ ಹೋಗಿದೆ ಹುಣಸೂರು ಡಿ ಎಫ್ ಒ. ಆಗ ಎಮ್ ಎಚ್ ಶೇಖ್ ಅಂತ ಇದ್ದರು ಒಂದು ಒಬ್ಬರು ಒಳ್ಳೆ ಜೆಂಟ್ಲ್ಮ್ಯಾನ್ ಟು the core, ಜಾತಿದು ಇದರಲ್ಲಿ ಹೇಳೋದಲ್ಲ, ನಿಜವಾಗಿ ಒಂದು ಜೆಂಟ್ಲ್ಮ್ಯಾನ್ ಆಫೀಸರ್, ನಿಯತ್ತದ ವ್ಯಕ್ತಿ. ಸೊ ಅವನು ಇದು ಹಂಗೆ ಯಾರು ಮಾಡಿದಿದ್ದು ಹೇಗೆ ನೋಡಬೇಕು ಅಂತೇಳಿ ಅವರು ಈ ಕೇಮ್ ಅವರು ನೆಕ್ಸ್ಟ್ ಡೇ ನಾನು ಬರ್ತೀನಿ, ಡಾಕ್ಟ್ರು ಬರುವಾಗ ನನಗೆ ಮೆಸೇಜ್ ಕೊಟ್ಬಿಡಿ. ಆಗ ವೈರ್ಲೆಸ್ಸು, ಸೊ ತಿಥಿ ಕಲ್ಲಳದಿಂದ ಅಲ್ಲಿಗೆ ವೈರ್ಲೆಸ್ಸು, ತಿತಿಮತಿಯಿಂದ ವೈರ್ಲೆಸ್ಸು, ಇದರಲ್ಲಿ ತಿತಿಮತಿಯಿಂದ ಹೊರಡುವಾಗ ಅವರಿಗೆ ಅಲ್ಲೇ ವೆಹಿಕಲಲ್ಲಿ ಬರಲಿಕ್ಕೆ ಹುಣಸೂರಿಂದನೂ ಎಲ್ಲ ಒಂದೇ ಆಗ್ತದೆ ಟೈಮಲ್ಲಿ, ನಾ ತಲುಪುವಾಗ ಅವ್ರು ಬರೋದಕ್ಕೂ ಎಲ್ಲ ಎಲ್ಲು.
ಹ್ಞೂ ವೈರಸ್. ಎಷ್ಟನೇ ಇಸ್ವಿದು ಸರ್ ಇದು?
ಇದು ಎಂಬತ್ತ ನಾಲ್ಕು, ಹ್ಞೂ ಏಯ್ಟೀನ್ ಹಾಂ ನೈನ್ಟೀನ್ ಏಯ್ಟಿ ಫೋರಲ್ಲಿ ನೈನ್ಟೀನ್ ಏಯ್ಟಿ ಫೋರಲ್ಲಿ ಅಲ್ಲಿಂದ ನೆಕ್ಸ್ಟ್ ಡೇ ಅವ್ರು ಬಂದರು.
ಓ, ಎಂಬತ್ನಾಲ್ಕು, ಒಂದು ನಲ್ವತ್ತು ವರ್ಷದ ಹಿಂದೇನಾ ಕತೆ? ಹಾಂ. ಹ್ಞೂ
ಅವರು ಒಳ್ಳೆಯ ಮನುಷ್ಯ, ಬಂದಾಗ ಶೇಕ್ ಹ್ಯಾಂಡೆಲ್ಲ ಕೊಟ್ಟು ಮಾತಾಡಿಸಿದ್ರು, ಎಲ್ಲಿ ಹೇಗೆ ಏನು ಅಂತೇಳಿ. ಇನ್ನು ಅವರು ಬೇರೆ ಏನು ಮಾತಾಡಲಿಲ್ಲ ನನ್ನ ಹತ್ರ, ಏನಾಗಿದೆ ಇಂಥ ಇಲ್ಲ ಸರ್ ಇಂಥದ್ದಾಗಿದೆ, ನಾನು ಡೀಟೇಲ್ ಹೇಳಿದೆ. ಇದರಲ್ಲಿ ಏನು ಆನೆದು ಜೀವಕ್ಕೆ ಆಗಲಿ ಇದಕ್ಕಾಗಲಿ ಏನು ಅಪಾಯ ಇಲ್ಲ, ಚರೆ ಏಟು ಇದೇನು ತೊಂದರೆ ಆಗೋಲ್ಲ. ಇದರಲ್ಲಿ ಒಂದು ಇನ್ನೊಂದು ಎರಡು ಮೂರು ದಿವಸ ಪೇನ್ ಕಿಲ್ಲರು ಇದು ಕೊಟ್ಟರೆ ಅದು ಸರಿ ಹೋಗ್ತದೆ ಆನೆ, ಅದನ್ನು ನಾವು ಇನ್ನು ಪುನಃ ಇದೆಲ್ಲ ಮಾಡೋದು ಬೇಡ ಅಂಥೇಳಿ ನಂತರ ಅದು ಆಗ್ಬಿಡ್ತದೆ, ಮರ್ಜಿ ಆಗ್ಬಿಡ್ತದೆ, ಅದು ತೊಂದರೆ ಏನಾಗಲ್ಲ ಅಂತೇಳಿ ಆಯಿತು ಅಂತೇಳಿ ಹೇಳಿದರು. ಅಲ್ಲಿ ನಮ್ಮ ದಿವಸ ಐದು ದಿವಸ ಫಿಫ್ತ್ ಡೇಸ್ ನಾವು ಯಾವುದಾದ್ರೂ ಒಂದು ಕೋರ್ಸ್ ಕೊಟ್ಟರೆ ನಾವು ಅದರ ಕಂಡೀಷನ್ ನೋಡಿಬಿಟ್ಟು ಒಂದು ಇಂಜೆಕ್ಷನ್ ಆಗಲಿ, ಈಗ ನಾವು ಕೊಡೋದಕ್ಕೆ ಒಂದು ಮೂರು ಡೇ ಫೈವ್ ಡೇಸ್ ಆ ಸಿವಿಯರಿಟಿ ಮೇಲೆ ನಾವು ಹೇಳ್ತೀವಿ ಇಷ್ಟು ಇಂಜೆಕ್ಷನ್ ಇಷ್ಟು ಇದು ತಗೊಳ್ಬೇಕು ಅಂತ. ಸೊ ಆ ಇದರಲ್ಲಿ ಅವರು ಆ ಫಿಫ್ತ್ ಡೇನು ಬಂದರು, ನಾನು ಇಂಜೆಕ್ಷನ್ ಕೊಡುವಾಗ ಇದು ಮಾಡಿ. ಸೊ ಆಗ ನಾನು ಸುಲಭದಲ್ಲಿ ಕೊಡೋದನ್ನ ಅದನ್ನೆಲ್ಲ ಅವರೆಲ್ಲ ಅವರೇ I F ಅಭ್ಯಾಸ I F ಎಸ್ನವರೆಲ್ಲ ಅಭ್ಯಾಸ ಎಲ್ಲ ಗೇಜ್ ಮಾಡಿದರು ಅವರು, ಹೇಗೆ ಒಂದು ಎಂಥದ್ದು ಅಂತೆಲ್ಲ ಹೇಳ್ಕೊಂಡು ಅಂತ. ಅಲ್ಲಿಂದವ್ರೇನು ಮಾತಾಡಿಲ್ಲ ಇದಾಗಿ ಹಂಗೆ ಹೋದವರು. ಅವರು ಗೊತ್ತೇ ಇಲ್ಲದಂಗೆ ನಮ್ಮ ಡೈರೆಕ್ಟ್ರಿಗೆ ಬರೆದುಬಿಟ್ರು ಒಂದು ಲೆಟ್ರು, ಈ ರೀತಿ ಒಂದು ನನ್ನ ಹೆಸರು ಹೆಸರಲ್ಲೇ ರೇಂಜರ್ ಕೈಯಿಂದ ಕೇಳ್ಕೊಂಬಿಟ್ಟಿದ್ರು.
ಹ್ಞೂ
ಹೀಗೆ ಒಬ್ಬರು ಡಾಕ್ಟ್ರನ್ನ ನೋಡಿದೆ ನಾನು, ಯಂಗ್ಸ್ಟರು, ಅವರು ಈಗ ಇಂಥ ಆನೆಗೆ ನಮಗೆ ಬಂದು ಟ್ರೀಟ್ಮೆಂಟ್ ಮಾಡಿದರು, ನಮಗೆ ಇಲಾಖೆಯಲ್ಲಿ ಯಾರೂ ಡಾಕ್ಟ್ರ್ ಇಲ್ಲ, ಹಾಂ ಅದರಿಂದ ಅವ್ರನ್ನ ನಮ್ಮ ಇಲಾಖೆಗೆ ಪೋಸ್ಟ್ ಮಾಡಿ ಕೊಡೋ ಕೊಡಬೇಕು ಅಂತ ಕೋರಿಕೆ ಪತ್ರ, ರಿಕ್ವೆಸ್ಟ್ ಲೆಟರ್ ನಮ್ಮ ಕಮಿಷನರಿಗೆ ಹಾಕಿದರು, ನಮ್ಮ ಡೈರೆಕ್ಟ್ರಿಗೆ, animal husbandry and veterinary service ಡಿಪಾರ್ಟ್ಮೆಂಟದ್ದು ಡೈರೆಕ್ಟ್ರಿಗೆ.
ಹ್ಞೂ ಹ್ಞೂ
ಇದರಲ್ಲಿ ಅವರು ಆಗೆಲ್ಲ ಈಗ ಈಗ ದುಡ್ಡು ಕೊಡೋದು, ಏನೋ ಪೊಲಿಟಿಷಿಯನ್ಸನ್ನ ಎಮ್ ಎಲ್ ಎನ್ ಹಿಡ್ಕೊಂಡು ಹೋಗೋದು ಅದೆಲ್ಲ ಇಲ್ಲ.
ಏನಿಲ್ಲ,
ಏನಿದ್ರು ಡಿಪಾರ್ಟ್ಮೆಂಟ್ ಹೆಡ್ ಅವ್ರ ಕೈಯಲ್ಲೇ ವರ್ಗಾವಣೆ ಗಿರ್ಗಾವಣೆ ಇದೆಲ್ಲ
ಕೆಲಸ ನೋಡ್ಬಿಟ್ಟು ಅವಾಗ ಅವರೇ ಅಪ್ರೋಚ್ ಮಾಡಬೇಕು.
ಅವರೇ ಇದು ಮಾಡೋದು ಅಷ್ಟೇ. ಇನ್ನು ಇನ್ನು ಯಾವುದು ಇದು ಆಗೋದಿಲ್ಲ.
ಹ್ಞೂ
ಏನು ಅಂತ ಏನಾದರೂ ಎಮರ್ಜೆನ್ಸಿ ಕಂಡೀಷನ್ ಅಂದರೆ ಮುಖ್ಯಮಂತ್ರಿ ಒಬ್ಬರು ಏನಾದರೂ ಒಂದು ಹೇಳಿ ಆಚೆ ಈಚೆ ಮಾಡ್ಬೋದು ಬಿಟ್ಟರೆ ಇನ್ನು ಬಾಕಿ ಏನೂ ಆಗ ನಡೀತಿರಲಿಲ್ಲ.
ಹ್ಞೂ
ಎಲ್ಲ ಡಿಪಾರ್ಟ್ಮೆಂಟ್ ಹೆಡ್ ಅವರು ಅಷ್ಟು ತೂಕದಲ್ಲಿ ಇರ್ತಿದ್ದರು ಇದರಲ್ಲಿ. ಸೊ ಅಲ್ಲಿಂದ ನನಗೆ ಇದೆಲ್ಲ ವಿಷಯ ಗೊತ್ತಿಲ್ಲ ನನಗೆ. ಇನ್ನು ಮುಗಿಸಿ ಆದಮೇಲೆ ನಾನು ನನ್ನ ಪಾಡಿಗಿದ್ದ ಒಂದು ಹದಿನೈದು ದಿವಸದಲ್ಲೇ ನಮ್ಮ ಡೈರೆಕ್ಟರ್ ಆಫೀಸಿಂದ ನನಗೆ ಲೆಟ್ರ್ ಬಂತು, ಈ ರೀತಿ ನಿನ್ನ ಆಗ ಹುಣಸೂರು ಹೆಡ್ ಕ್ವಾರ್ಟರ್ಸ್ ಅಲ್ಲ, ತಿತಿಮತಿ ಹೆಡ್ ಕ್ವಾರ್ಟರ್ಸ್, ಇದು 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 ಪಶುವೈದ್ಯಾಧಿಕಾರಿ, ಆಗ ಫಸ್ಟ್ ಸೇರುವಾಗ ಪ ವೆಟರ್ನರಿ ಆಫೀಸರ್, ಪಶುವೈದ್ಯಾಧಿಕಾರಿ, ಆನೆ ಯೋಜನೆ, ತಿತಿಮತಿ, ಹುಣಸೂರು ವಿಭಾಗ, ಹುಣಸೂರು ಡಿವಿಷನ್, ಆಗ ಹುಣಸೂರು ವಿಭಾಗ, ಇಲ್ಲಿಗೆ ನಿಮ್ಮನ್ನು ವರ್ಗಾವಣೆ ಆದೇಶ ನೀಡಲಾಗಿದೆ ಅಂತ.
ಹ್ಮ್ ತಿಥಿ ಮತ್ತೆ ಇದ್ರಿ ಆಫೀಸರ್. ಹಾಂ.
ಓ, ನಾನು ಇದು ಸಿಕ್ಕಿದ ಮೇಲೆ ನಾನು ಸ್ವಲ್ಪ ಕಂಗಾಲಾದೆ. ಈ ಪರ್ಮನೆಂಟ್ ಹಿಂಗೆ ಆಗ್ಬಿಟ್ರೆ ಇದು ಹೆಂಗೆ ಏನು ಇದು ಅಂತ ಹೇಳೋದು ಒಂದು ಡಬಲ್ ಮನಸ್ಸಿತ್ತು. ಹೋಗ್ಬಿಡ್ತೀನಿ ಡೈರೆಕ್ಟ್ರ್ ಹತ್ರ, ಹೋಗ್ಬಿಟ್ಟು ತಿಥಿಮತಿಯಲ್ಲೇ ಸರ್ ಹೇಳ್ಕೊಂಡು ನನಗೆ ಅದನ್ನ ಎಕ್ಸ್ಟ್ರಾ ಚಾರ್ಜ್ ಹಾಕ್ಕೊಡಿ ಅಂತ ಕೇಳ್ಕೊಳ್ತೀನಿ, ಎಕ್ಸ್ಟ್ರಾ ಚಾರ್ಜ್ ಹಾಕ್ಕೊಂಡು ಹಾಕ್ಕೊಡಿ ಅಂತ ಕೇಳೋಕ್ಕೆ ಅಂತ ಡೈರೆಕ್ಟ್ರ್ ಹತ್ರ ಹೋದೆ ಇದರಲ್ಲಿ. ಆಗ ಇನ್ನು ಎಲ್ಲರೂ ಅಷ್ಟೇ, ಡಿಪಾರ್ಟ್ಮೆಂಟ್ ಹೆಡ್ ನಮ್ಮ ಅಧಿಕಾರಿಯು ಅಷ್ಟೇ, ಇದು ಭಾಳ ತೂಕದ ವ್ಯಕ್ತಿ ಇದರಲ್ಲಿ. ಆಯಿತು, ಅಲ್ಲಿ ಚೀಟಿ ಬರೆದು ಕೊಡಬೇಕು. ಇವನಿಗೆ ಕೊಟ್ಟೆ, ಅವ್ರದ್ದು ಡೋರು ಓಪನ್ ಮಾಡೋರನ್ನ ಕ ಇವನ ಕೈಲಿ, ಪಿಯೋನ್ ಕೈಲಿ, ಅವನು ಹೋಗಿ ಒಳಗೆ ಚೀಟಿ ಕೊಟ್ಟ. ಐದು ಜನ ಅಂತ ಒಂದೆರಡು ನಿಮಿಷದಲ್ಲಿ ಕರೆದ್ರು ಒಳಗೆ. ನಾನು ಒಳಗೆ ನುಗ್ಗಿ, ಏನೋ ಗುಡ್ ಮಾರ್ನಿಂಗ್ ಸರ್, ಹಾಂ ಬಾ ಇಲ್ಲೇ ಬಾ ಹತ್ತಿರ ಅಂತ. ಆ ಉದ್ದ ಟೇಬಲ್ ಇರ್ತದಲ್ಲ ಅವ್ರು ಕೂರುವಾಗ ಹಾಗೆ ಇದರಲ್ಲಿ, ಹಾಂ ಅವ್ರು ಎಂಡಲ್ಲಿ ಕೂತಿರ್ತಾರೆ.
ಹ್ಮ್ ಹ್ಮ್ ಹೌದು,
ನಾನು ಅಲ್ಲೇ ನಿಂತು, ನಾನು ಹೊಸದಲ್ಲ ಇದರಲ್ಲಿ, ಹಾಗೆ ನಾನು ಆಗ ಇಪ್ಪತ್ತೆರಡು ಏನೋ ಇದರಲ್ಲಿ
ಈ ಐ ಬಿಲೆಲ್ಲ ಇರುತ್ತಲ್ಲ ಟೈಪ್. ಎಷ್ಟು ಸರ್ ಏಜ್ ಅವಾಗ ನಿಮಗೆ? ಓ, ಇಪ್ಪತ್ತೆರಡು. ಇನ್ನೂ ಎಷ್ಟು ಚಿಕ್ಕ ಏಜ್ಗೆ ಪಶು ವೈದ್ಯರಾಗಿದ್ದೀರಾ ಸರ್ ನಿಜ ಬಿಟ್ಟು.
ಅಂತ ಅಂತ. ಸೊ ಹಾಗೆ ಬಾ ಇಲ್ಲೇ ಹತ್ರ ಅಂತೇಳಿ ನಾನು ಸೈಡಿಂದ ಹತ್ರ ಹೋದೆ. ಹಾಂ, ಏನು ಬಂದೆ ಅಂತ. ಅವರು ತೂಕದ ವ್ಯಕ್ತಿ, ಒಂದು ಎಂಟು ಅಡಿ ಇದ್ದಾರೆ ಅಂತ, ದಪ್ಪ ಇದ್ದಾರೆ. S P doctor S P ಶೆಟ್ಟರು ಅಂತ, ಶೆಟ್ಟಿ ಅಂತೇಳಿ ನಮ್ಮ ಡೈರೆಕ್ಟ್ರು.
ಹ್ಮ್ ಹ್ಮ್
ಅವರು ಒಳ್ಳೆ ತೂಕದ ವ್ಯಕ್ತಿ, ಮಂಗಳೂರು ಕಡೆಯವರು. ಸೊ ಅವರು ಏನು ಬಂದೆ ಸರ್, ಈಗ ಅರಣ್ಯ ಇಲಾಖೆಗೆ ಪೋಸ್ಟಿಂಗ್ ಹಾಕ್ಬಿಟ್ಟಿದ್ದಾರಲ್ಲ ಸರ್, ನಾನು ತಿತಿಮಿತಿಯಲ್ಲೇ ಇದ್ದುಕೊಂಡು ಅದನ್ನು ಎಡಿಷನಲ್ ಚಾರ್ಜ್ ನೋಡ್ಕೊಳ್ತೀನಿ ಸರ್, ಅದನ್ನು ನನಗೆ ಎಡಿಷನಲ್ ಚಾರ್ಜ್ ಅಂತೇಳಿ ಹಾಕ್ಕೊಡಿ ಸರ್, ತಿತಿಮತಿಯಿಂದ ಪರ್ಮನೆಂಟ್ ಅರಣ್ಯ ಇಲಾಖೆಗೆ ಬೇಡ ಅಂತ. ಓ ಹೌದಾ, ಹಾಂ ಬಂದ್ಬಿಟ್ಟೆ ಅಲ್ಲ, ಕೆಲಸಕ್ಕೆ ಸೇರಿ ಇನ್ನೂ ಆಗಿದೆ ಎಷ್ಟು ಸಮಯ ನಿಂದು, ಸಮಯದಲ್ಲಿ ಡೈರೆಕ್ಟ್ರ್ ಹತ್ರ ನೆಟ್ಟಿಗೆಲ್ಲ ಬರಲಿಕ್ಕೆ ಆಗಿದೆಯಾ ನೀನು ಹೇಳೋದು ಸ್ವಲ್ಪ ನನಗೆ ಭಯ ಹುಟ್ಟುತ್ತಿದೆ, ಯಾಕಪ್ಪ ಬೇಕಾಗಿತ್ತು ಅಂತ ಹೇಳೋದು ಆಯ್ತು ಮನಸ್ಸಲ್ಲಿ. ಅಲ್ಲಿಂದ ಅವರು ಅದನ್ನೆಲ್ಲ ಈಗದ ಅಧಿಕಾರಿಗಳ ಹಂಗಲ್ಲ, ಅವರು ಗುಣಗಾನ ಮಾಡ್ತಾರೆ ಇದರಲ್ಲಿ. ಹಾಂ ಸರಿ, ಹಾಂ ನೀನು ಕೊಡಗಿನವನಲ್ವಾ? ಹಾಂ ಹೌದು ಸರ್. ಹಾಂ ಇದು ನಮ್ಮ ಅವರೊಂದು ಪ್ರಶ್ನೆ ಕೇಳಿದರು, ನನ್ನ ನಿನಗೆ ಅನಿಮಲ್ ಹಸ್ಬೆಂಡ್ರಿ ಡಿಪಾರ್ಟ್ಮೆಂಟಿಗೆ ಕೆಲಸ ಮಾಡೋದು, ಇದರದ್ದು ಮೊದಲನೇ ಡೈರೆಕ್ಟರ್ ಯಾರು ಅಂತ ಗೊತ್ತಾ ನಿನಗೆ? ಹಾಂ ಹೌದು ಸರ್, ಪಿ ಪಿ ಕರುಂಬಯ್ಯ ಅಂತ. ಅನಿಮಲ್ ಹಸ್ಬೆಂಡ್ರಿದು ಫಸ್ಟ್ ಕ director of animal husbandry forest department. ಈಗ ದುಬಾರಿ I B ಎಲ್ಲೆಲ್ಲ ಬರೆದಿದ್ದಾರೆ, ಕಲ್ಲಿ ಆರ್ ಬಿ ಮುತ್ತಣ್ಣ ಅಂತೇಳಿ.
ಹಾಂ, ಹೌದು ಸರ್.
ಆಗ ಅದು ಬ್ರಿಟಿಷ್ನವರು ಕೊಟ್ಟ ಟೈಟ್ಲ್ ಅದು, ರಾವ್ ಬಹದ್ದೂರು ಅಂತ.
ಓ
R B Muthanna head of the forest department first ಆಗ ಬ್ರಿಟಿಷರದಲ್ಲಿ, ಬ್ರಿಟಿಷ್ ಪೀರಿಯಡಲ್ಲಿ ಸಾವಿರದ ಎಂಟುನೂರು ಆ ಟ ಇದರಲ್ಲಿ ಅವರೆಲ್ಲ ಬ್ರದರ್ಸ್ ಹೌದು, ಐದಾರು ಅವರು ಬ್ರದರ್ಸು, ಹಂಗೆ ಎಲ್ಲ ಟಾಪ್ ಪೋಸ್ಟಲ್ಲಿ ಇದ್ದವರು.
ಓ ಆರ್ ಬಿ ಮುತ್ತಣ್ಣ. ಹ್ಞೂ ಹ್ಞೂ
ಸೊ ಹೀಗೆ ಸರ್, ಹಾಂ ಪರಕರಂಬಯ್ಯ ಹಾಂ ಗೊತ್ತುಂಟು ಅಲ್ಲ. ಕೊಡಗಿನವನು ಆಗಿ ನಿನಗೆ ಅರಣ್ಯ ಇಲಾಖೆಯಲ್ಲಿ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ, ಇನ್ನು ಯಾರನ್ನ ಪೋಸ್ಟ್ ಮಾಡಲಿ ಅಂತ ಹೇಳು, ನೀನು ಯಾರನ್ನಾದ್ರೂ ಒಬ್ಬರನ್ನ ಹುಡುಕಿ ಹೇಳು ನನಗೆ. ಈಗ ಅವರು ಬ ಲೆಟ್ರ್ ಬರ್ಕೊಂಡಿದ್ದಾರೆ, ಈ ರೀತಿ ನಮಗೆ ಅವಶ್ಯಕತೆ ಇದೆ ಅಂತ ಹೇಳ್ಕೊಂಡು ಬೇಕು ಅಂತ ಹೇಳಿ ನೀನು ಹಾಕಿದ್ದೀನಿ ಇದರಲ್ಲಿ ಹಾಂ ಅಂತ ಇದರಲ್ಲಿ ನೋಡಪ್ಪ, ನಾನು ಅವ್ರ ಶಿಷ್ಯ, ಅವರಿಂದ ನಾನು ನೀತಿ ನಿಯತ್ತು ಎಲ್ಲ ಕಲಿಸ್ತಿದ್ದು ನನಗೆ ನಿಮ್ಮ ಕೊಡಗಿನವರು, ಅವರಿಂದ ಕಲ್ತಿದ್ದು. ಈಗ ನೀನೊಂದು ಕೊಡಗಿನವನಾಗಿ ಅರಣ್ಯ ಇಲಾಖೆಗೆ ಕೆಲಸ ಮಾಡೋಕ್ಕಾಗಲ್ಲ ಅಂತೇಳಿ ನನ್ನ ಹತ್ರ ಬಂದಿದ್ದೀಯಾ? ಹಾಂ, ಏನು ಮಾಡಬೇಕು ಹಾಗಾದರೆ? ಬೀದರ್, ಗುಲ್ಬರ್ಗ, ರಾಯಚೂರು ಎಲ್ಲಾದರೂ ಹಾಕ್ಲಾ ಅಂತ ಹೇಳಿದರು. ಇಲ್ಲ ಬೇಡ ಸರ್ ಆಯಿತು
ನಮ್ಮ ಕೊಡುಗೆ ಬೆಸ್ಟು ಬೆಳಗಾವಿ ಬೀದರಿಗೆಲ್ಲ
ಹೋಗಿ ಅಂತೇಳಿ. ಹಾಂ ಹೋಗ್ತೀನಿ ಹೋಗ್ತೀನಿ ಸರ್. ಹ್ಞೂ ಆಯಿತು ಹೋಗು, told the dignity of the department. So ಅರಣ್ಯ ಇಲಾಖೆಯಲ್ಲಿ, ವೆಟರ್ನರಿ ಇಲಾಖೆಯಲ್ಲಿ ಪಶುವೈದ್ಯದ್ದು ಏನು ಅಂತ ಹೇಳುವಂಥ ಒಂದು ಬೆಲೆನ ತೂಕನ ಕಾಪಾಡಬೇಕು ಇದರಲ್ಲಿ, ಹೋಗು ಕೆಲಸ ಮಾಡು. ಸರಿ ಹೇಳ್ಬಿಟ್ಟು ಬಂದು ಹಾಗೆ ಅರಣ್ಯ ಇಲಾಖೆಗೆ ವರದಿ ಮಾಡಿಕೊಂಡು ಅಲ್ಲಿಂದ ಪ್ರಾರಂಭ ಆಯಿತು.
ಸೇರ್ಕೊಂಡಿದ್ದು ಪ್ರಾರಂಭ ಆಯಿತು.
ಹ್ಞೂ
ಅಂದರೆ ಅಭಿಮನ್ಯುನೇ ನಿಮಗೆ ಮೇನ್ ಕಾರಣ. ನೀವು ಈಗ ಆನೆ ಡಾಕ್ಟ್ರು ಅಂತ ಅಲ್ಲಿಂದ ಹೋಗಿ ಹ್ಞೂ ಹೌದು.
ಹಾಂ ಫಸ್ಟು ಅಭಿಮನ್ಯುನೇ. ಅದು ಅವತ್ತು ಚಿಕಿತ್ಸೆಗೆ ಅಂತೇಳಿ ಹೋಗದೆ ಹೋಗಿದ್ದರೆ ಇಲ್ಲ, ನನ್ನ ಲೆಕ್ಕಕ್ಕೆ ಬರ್ತಿರಲಿಲ್ಲ. ಅದೊಂದು ಬದುಕಿನಲ್ಲಿ ಒಂದು ಬದಲಾವಣೆ.